ಒಂದು ಕಾಲದಲ್ಲಿ ಒಬ್ಬ ರಾಜನಿದ್ದರು. ಅವರಿಗೆ ಒಬ್ಬ ಮಂತ್ರಿ ಇದ್ದರು. ರಾಜನ ಮಂತ್ರಿ ಬಹಳ ಜ್ಞಾನಿಯಾಗಿದ್ದರು. ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ ಎಂದು ಅವರು ಹೇಳುತ್ತಿದ್ದರು. ಒಂದು ದಿನ ರಾಜನು ತನ್ನ ಕತ್ತಿಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಮಂತ್ರಿಯು ಅವರ ಪಕ್ಕದಲ್ಲಿ ಕುಳಿತಿದ್ದರು. ಹಠಾತ್ತಾಗಿ ಕತ್ತಿ ರಾಜನ ಕಾಲಿಗೆ ಬಿದ್ದು ಒಂದು ಬೆರಳು ಕತ್ತರಿಸಿ ಹೋಯಿತು. ಆಗ ಮಂತ್ರಿ, ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ ಎಂದರು. ಇದನ್ನು ಕೇಳಿ ರಾಜನಿಗೆ ಬಹಳ ಕೋಪ ಬಂತು. ಅವರು ಮಂತ್ರಿಯನ್ನು ಕೇಳಿದರು, ನನ್ನ ಬೆರಳು ಕತ್ತರಿಸಿ ಹೋಗಿದೆ, ಇದು ಒಳಿತೇ? ರಾಜನಿಗೆ ಕೋಪ ಬಂದು ಮಂತ್ರಿಯನ್ನು ಜೈಲಿಗೆ ಹಾಕುವಂತೆ ಆದೇಶಿಸಿದರು. ಮಂತ್ರಿಗೆ ಇದರ ಬಗ್ಗೆ ದುಃಖವಿರಲಿಲ್ಲ ಮತ್ತು ಜೈಲಿಗೆ ಹೋಗುವಾಗ ಮತ್ತೆ ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ ಎಂದರು. ರಾಜನಿಗೆ ಇದು ಕೇಳಿ ಆಶ್ಚರ್ಯವಾಯಿತು. ಅವರು ಯೋಚಿಸಿದರು, ಎಂತಹ ವಿಚಿತ್ರ ವ್ಯಕ್ತಿ ಅವರು. ಜೈಲಿಗೆ ಹೋಗುತ್ತಿದ್ದರೂ ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ ಎನ್ನುತ್ತಾರೆ. ಹೀಗೆ 2 ತಿಂಗಳು ಕಳೆದವು. ಒಂದು ದಿನ ರಾಜನು ತನ್ನ ಸೈನಿಕರೊಂದಿಗೆ ಬೇಟೆಗೆ ಹೋದರು. ಅವರೆಲ್ಲರೂ ಕುದುರೆಗಳ ಮೇಲೆ ಸಾಂದ್ರವಾದ ಅರಣ್ಯಕ್ಕೆ ಪ್ರಯಾಣಿಸಿದರು. ಜಿಂಕೆ ಬೆನ್ನಟ್ಟುವಾಗ ರಾಜನು ಅರಣ್ಯದ ಆಳಕ್ಕೆ ಹೋಗಿ ತನ್ನ ಸೈನಿಕರಿಂದ ಬೇರ್ಪಟ್ಟರು. ಆದರೆ ಅವರಿಗೆ ಜಿಂಕೆ ಸಿಗಲಿಲ್ಲ ಮತ್ತು ಅವರು ಸಾಂದ್ರವಾದ ಅರಣ್ಯದಲ್ಲಿ ದಾರಿ ತಪ್ಪಿದರು. ಇದನ್ನು ಅರಿತ ರಾಜನು ಹೊರಗೆ ಹೋಗುವ ದಾರಿಯನ್ನು ಹುಡುಕಲು ಪ್ರಾರಂಭಿಸಿದರು. ಹಠಾತ್ತಾಗಿ ಅವರನ್ನು ಅರಣ್ಯದಲ್ಲಿ ವಾಸಿಸುವ ಒಂದು ಗುಂಪು ಬುಡಕಟ್ಟು ಜನರು ಸುತ್ತುವರೆದರು. ಈ ಬುಡಕಟ್ಟು ಜನರಿಗೆ ರಾಜನನ್ನು ಗುರುತಿಸಲಿಲ್ಲ ಅಥವಾ ಅವರ ಆಡಳಿತಗಾರ ಎಂದು ತಿಳಿದಿರಲಿಲ್ಲ. ಅವರು ಅವರನ್ನು ಸೆರೆಹಿಡಿದು ತಮ್ಮ ಗುಂಪಿಗೆ ಕರೆದೊಯ್ದರು. ಬುಡಕಟ್ಟು ಜನರು ತಮ್ಮ ದೇವತೆಗೆ ಬಲಿ ಕೊಡಲು ಒಬ್ಬ ಮಾನವನನ್ನು ಹುಡುಕುತ್ತಿದ್ದರು. ರಾಜನು ಅವರನ್ನು ಬಿಡುಗಡೆ ಮಾಡಲು ಮೊರೆಯಿಟ್ಟರು. ಆದರೆ ಬುಡಕಟ್ಟು ಜನರು ರಾಜನ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರು ಸಂತೋಷದಿಂದ ತಮಟೆ ಬಾರಿಸಲು ಪ್ರಾರಂಭಿಸಿದರು. ಅವರು ರಾಜನನ್ನು ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ಧರಿಸಿಸಿ ಹೂವಿನ ಮಾಲೆ ಹಾಕಿದರು. ಬಲಿ ಕೊಡಲು ಸಿದ್ಧಪಡಿಸಿದರು. ಅವರು ರಾಜನನ್ನು ಕೊಲ್ಲಲು ಸಿದ್ಧರಾಗಿದ್ದಾಗ ಬುಡಕಟ್ಟು ಜನರ ಮುಖ್ಯಸ್ಥರು ರಾಜನ ಒಂದು ಬೆರಳು ಕತ್ತರಿಸಿ ಹೋಗಿರುವುದನ್ನು ಗಮನಿಸಿದರು. ಇದನ್ನು ನೋಡಿ ಅವರು ಎಲ್ಲಾ ತಮಟೆ ನಿಲ್ಲಿಸುವಂತೆ ಆದೇಶಿಸಿದರು. ಅವರು ಹೇಳಿದರು, ಈ ಮನುಷ್ಯನನ್ನು ಬಲಿ ಕೊಡಲಾಗುವುದಿಲ್ಲ, ಏಕೆಂದರೆ ಅವನು ಅಪೂರ್ಣ. ಅಪೂರ್ಣ ವ್ಯಕ್ತಿಯನ್ನು ಬಲಿ ಕೊಟ್ಟರೆ ದೇವತೆಗೆ ಸಂತೋಷವಾಗುವ ಬದಲು ಕೋಪ ಬರುತ್ತದೆ. ಹೀಗೆ ಅವರು ರಾಜನನ್ನು ಬಿಡುಗಡೆ ಮಾಡಲು ನಿರ್ಧರಿಸಿದರು. ರಾಜನು ಸಂತೋಷದಿಂದ ತನ್ನ ಅರಮನೆಗೆ ಮರಳಿದರು. ಮರಳಿದ ನಂತರ ಅವರು ಯೋಚಿಸಿದರು, ನನ್ನ ಬೆರಳು ಕತ್ತರಿಸಿ ಹೋಗಿರಲಿಲ್ಲವಾದರೆ ಆ ಬುಡಕಟ್ಟು ಜನರು ನನ್ನನ್ನು ಕೊಲ್ಲುತ್ತಿದ್ದರು. ಇದರರ್ಥ ಮಂತ್ರಿ ಸರಿ, ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ. ಅವರು ತಮ್ಮ ಸೈನಿಕರಿಗೆ ಮಂತ್ರಿಯನ್ನು ಜೈಲಿನಿಂದ ಬಿಡುಗಡೆ ಮಾಡುವಂತೆ ಆದೇಶಿಸಿದರು. ಅವರು ಅವರನ್ನು ಮಂತ್ರಿಯಾಗಿ ಮರುಸ್ಥಾಪಿಸಿದರು ಮತ್ತು ಕೇಳಿದರು, ಮಂತ್ರಿ, ನನ್ನ ಬೆರಳು ಕತ್ತರಿಸಿ ಹೋಗಿರುವುದು ನನ್ನ ಒಳ್ಳೆಯದಕ್ಕಾಗಿ ಎಂದು ನನಗೆ ಅರ್ಥವಾಗಿದೆ. ಆದರೆ ನೀವು 2 ತಿಂಗಳು ಜೈಲಿನಲ್ಲಿದ್ದರು ಮತ್ತು ಬಹಳಷ್ಟು ಸಹಿಸಿಕೊಂಡಿದ್ದೀರಿ. ನಿಮಗೆ ಇದರಿಂದ ಏನು ಒಳಿತಾಯಿತು? ಮಂತ್ರಿ ನಗುತ್ತಾ ಹೇಳಿದರು, ನನ್ನ ರಾಜ, ನಾನು ನಿಮ್ಮ ಪ್ರಧಾನ ಮಂತ್ರಿ ಮತ್ತು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತಿದ್ದೆ. ನಾನು ಜೈಲಿನಲ್ಲಿದ್ದಿರಲಿಲ್ಲವಾದರೆ ಆ ದಿನ ನಾನು ನಿಮ್ಮೊಂದಿಗೆ ಇರುತ್ತಿದ್ದೆ. ಅವರು ನಿಮ್ಮ ಕತ್ತರಿಸಿದ ಬೆರಳನ್ನು ನೋಡಿದಾಗ ನಿಮ್ಮನ್ನು ಬಿಟ್ಟರು. ಆದರೆ ನನ್ನ ದೇಹ ಪೂರ್ಣವಾಗಿತ್ತು ಮತ್ತು ನಾನು ನಿಮ್ಮೊಂದಿಗೆ ಇದ್ದರೆ ಅವರು ನನ್ನನ್ನು ಖಂಡಿತವಾಗಿಯೂ ಬಲಿ ಕೊಡುತ್ತಿದ್ದರು. ಆದ್ದರಿಂದ ಆ ದಿನ ನಾನು ನಿಮ್ಮೊಂದಿಗೆ ಇರದಿರುವುದು ಮತ್ತು ಜೈಲಿನಲ್ಲಿದ್ದು ಒಳ್ಳೆಯದಾಯಿತು. ಅದು ನಿಮ್ಮ ಜೀವ ಮತ್ತು ನನ್ನ ಜೀವವನ್ನು ರಕ್ಷಿಸಿತು. ಅದಕ್ಕಾಗಿಯೇ ನಾನು ಯಾವಾಗಲೂ ಏನೇ ಆಗಲಿ ಒಳ್ಳೆಯದಕ್ಕಾಗಿ ಆಗುತ್ತದೆ ಎಂದು ಹೇಳುತ್ತೇನೆ. ನಮ್ಮ ಜೀವನವನ್ನು ನೋಡಿದರೆ ನಮಗೆ ಏನಾದರೂ ಕೆಟ್ಟದು ನಡೆಯುತ್ತಿದೆ ಅಥವಾ ಏನಾದರೂ ಆಗಬಾರದಿತ್ತು ಎಂದು ನಮಗೆ ತೋರುತ್ತದೆ. ಆದ್ದರಿಂದ ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕಾಗಿ ನಡೆಯುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.